ತಲತಲಾಂತರದಿಂದ ನಮ್ಮ ವಂಶದ ಕೀರ್ತಿಯನ್ನ ಕಾಪಾಡುತ್ತಾ, ಕುಲ ತಿಲಕಗಳ ತಲೆಕಾಯುತ್ತಾ, ಹೆತ್ತ ತಾಯಿಗೂ ಹೊತ್ತ ಮಣ್ಣಿಗೂ ಮಿಗಿಲಾಗಿ ಮಂದಿರಿಗೆಲ್ಲ ದೊಡ್ಡಮ್ಮ ಉಚ್ಚಂಗಮ್ಮ ಎಂದು ಕರೆಸಿಕೊಳ್ಳುವ ತಾಯೇ ಉಚ್ಚಂಗಿ, ಇದೋ ನಿನಗೆ ಶರಣು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ರಮ್ಯಾ ಅಂತ ಹೇಳಿ ನೆಲಮಂಗ್ಲದಿಂದ ಬರ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಬಂದು ನನಗೆ ಬಹಳ ರೀತಿ ಉಪಯೋಗ ಆಗಿದೆ. ಉಚ್ಚಂಗಮ್ಮ ಮಾತಂಗಿ ನಂಬಿದ್ರೆ ನೀವು ಯಾವುದೇ ರೀತಿಯಾದ ನಿಮಗೆ ತೊಂದರೆಗಳು ಇರೋದಿಲ್ಲ. ಒಂದು ಸಲ ನಂಬಿಕೆ ಇಟ್ಟು ದೇವಸ್ಥಾನಕ್ಕೆ ಬಂದರೆ ನಿಮ್ಗೆ ಯಾವುದೇ ರೀತಿಯಾದ ತೊಂದರೆ ಮುಂದಕ್ಕೂ ಕಾಣೋದಿಲ್ಲ ಅಂತ ನಾನು ಒಂದು ಸಲಹೆ ಕೊಡ್ಬೋದು ನಿಮಗೆ. ಉದಾಹರಣೆ ನಮ್ಮದೇ ತಗೊಂಡ್ರೆ ಆರೋಗ್ಯದಾಗಿರ್ಬೋದು, ಒಂದು ಉದ್ಯೋಗದಲ್ಲಾಗಿರ್ಬೋದು, ಯಾವುದೇ ರೀತಿಯಾದ ಸಮಸ್ಯೆ ಇದ್ರೂ ನಮಗೆ ಈ ದೇವರ ಮುಖಾಂತರ ಬಂದು ತುಂಬಾನೇ ಬಹಳ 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 ನಮಗೆ ಒಂದು ಉಪಯೋಗ ಆಗಿದೆ. ಕುಟುಂಬದಲ್ಲಾಗಿರ್ಬೋದು, ಒಂದು ಯಾವುದೇ ರೀತಿಯಾದ ಒಂದು ಹೇಳೋದಾದ್ರೆ ಇವಾಗ ವ್ಯಾಮಾಚಾರ ಆಗಿರ್ಬೋದು, ಆ ಥರದ್ದು ತಗೊಂಡ್ರೆ ನಮಗೆ ಈ ದೇವಸ್ಥಾನದಲ್ಲಿ ನಿಮಗೆ ತಡೆ ಅಂತ ಒಂದು ಬರುತ್ತೆ, ತಡೆ ಒಡೆಯೋದಾಗಿರ್ಬೋದು, ಮುಂದೆ ಬಹಳಷ್ಟು ನಿಮಗೆ ಎಲ್ಲದರಲ್ಲೂ ಉಪಯೋಗ ಆಗಿದೆ ಅಂತ ಹೇಳಬಲ್ಲೆ ನಾನು. ನಮಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ತಡೆಯಿಂದ ಬಹಳ ಅಂದ್ರೆ ಬಹಳ ಉಪಯೋಗ ಆಗಿದೆ. ಸೊ ಅದೇ ರೀತಿ ಅದೊಂದರಲ್ಲೇ ಅಲ್ಲ, ಎಲ್ಲಾ ರೀತಿಲೂ ನಾನು ಹೇಳ್ಬೋದು. ಈ ದೇವಸ್ಥಾನಕ್ಕೆ ನೀವು ನಂಬಿಕೆ ಅನ್ನೋದೊಂದು ಇಟ್ಟು ಬಂದ್ರೆ ನಮಗೆ ತುಂಬಾನೇ ನಮಗೆ ಎಲ್ಲಾ ವಿಚಾರದಲ್ಲೂ ಉಪಯೋಗ ಆಗಿದೆ ಅಂತ ಹೇಳ್ತೀನಿ. ನಮ್ಮ ಕುಟುಂಬದಲ್ಲೂ ಅಷ್ಟೇ ಆಗಿರ್ಬೋದು, ಬಹಳ ರೀತಿ ನಾವು ಚೆನ್ನಾಗಿದ್ದೀವಿ ಅಂತ ಹೇಳಬಲ್ಲೆ ನಾನು. ನಮ್ಗೆ ಇದೇ ರೀತಿ ನಮಗೆ ಒಬ್ರು ಫ್ರೆಂಡ್ಸು ನಮಗೆ ಸಜೆಸ್ಟ್ ಮಾಡಿದ್ರು, ಬನ್ನಿ ಈ ದೇವಸ್ಥಾನಕ್ಕೆ ಅಂತ ಹೇಳಿ. ಸತತವಾಗಿ ನಾನು ಹೇಳ್ತಾ ಇಲ್ಲ, 8 ವರ್ಷ, 8ರಿಂದ 10 ವರ್ಷ ಅಂತ ಹೇಳ್ಬೋದು ನಾವು ಈ ದೇವಸ್ಥಾನಕ್ಕೆ ಬಂದು. ಅದೇ ಒಂದು ನಂಬಿಕೆ ಮೇಲೆ ನಾವು ಬಂದಿದ್ದು. ಇವತ್ತಿಗೂ ನಾನು ಹೇಳ್ಬೋದು, ದೇವ್ರು ನಮಗೆ ಕೈ ಬಿಟ್ಟಿಲ್ಲ.
ಆ ದೇವಿಗೆ ಕೋಟಿ ನಮಸ್ಕಾರ, ಕೋಟಿ ಧನ್ಯವಾದಗಳು. ಮಾತಂಗಿ ಅಮ್ಮನಿಗೆ ಕೋಟಿ ನಮಸ್ಕಾರ, ಕೋಟಿ ಧನ್ಯವಾದಗಳು. ನಾವು ಹುಟ್ಟಿ ಬೆಳೆದಿದ್ದು ಮಾಗಡಿ ರೋಡು. ಅಲ್ಲಿಂದ ಇಲ್ಲಿ ಬಂದು ಮನೆ ಖಾಲಿ ಮಾಡಿಕೊಂಡು ಇಲ್ಲಿ ತೀರಾ ಹುಷಾರಿಲ್ದಂಗೆ ಇದ್ದೆ ನಾನು, ಎದ್ದೇಳೋಕ್ಕಾಗದೆ. ಈ ಅಮ್ಮನ ಹತ್ರ ಬಂದೀನಿ, ನಾನು ಎದ್ದು ಇವಾಗ ಓಡಾಡ್ತಾ ಇದ್ದೀನಿ. ಈ ತಾಯಿ ಆಶೀರ್ವಾದ ನನಗೈತೆ, ಎಲ್ಲ ಒಳ್ಳೇದು ಮಾಡವ್ರೆ. ಉಚ್ಚಂಗಮ್ಮನ ಹತ್ರ ಬೇಡ್ಕೊಂಡಿರೋದೆಲ್ಲ ಒಳ್ಳೇದಾಗೈತೆ. ನಾನು ಮನೆ ಬೇಕಂತ ಕಣ್ಣೀರು ಬಿಟ್ಟು ನಾನು ಅಮ್ಮನ ಹತ್ರ ಬೇಡ್ಕೊಂಡೆ, ಆ ತಾಯಿ ನನ್ನ ಮನೆ ಕೊಡ್ತು. ಆ ಅಮ್ಮನೇ ನನ್ನ ಕಾವಲಾಗಿ ಕಾಪಾಡ್ಕೊಂಡು 6 ವರ್ಷದಿಂದ ಆ ತಾಯಿಯೇ ನನ್ನ ಪಕ್ಕದಲ್ಲಿ ಇದ್ದು ಕಾಪಾಡ್ತಾರೆ. ಇದುವರೆಗೂ ನನಗೆಲ್ಲೂ ಒಳ್ಳೇದಾಗಿಲ್ಲ. ಈ ಅಮ್ಮನ ಹತ್ರ ಬೇಡ್ಕೊಂಡೆ ನಾನು. ನಮ್ಮ ಮನೆಯವ್ರಿಗೆ ಸ್ಟ್ರೋಕ್ ಹೊಡೆದ್ಬಿಟ್ಟಿತ್ತು, ಎದ್ದೇಳೋಕ್ಕಾಗದೆ ಮಲಗಿದ್ರು. 3 ತಿಂಗಳಲ್ಲಿ ಅಮ್ಮ ವಾಸಿ ಮಾಡಿದ್ರು. ಎಲ್ಲರಿಗೂ 15 ವರ್ಷ ಆದ್ರೂ ಆ ಸ್ಟ್ರೋಕ್ ಹೊಡೆದಿರೋದು ಕಡಿಮೆ ಆಗಿಲ್ಲ. ಅವ್ರ ಅಣ್ಣದಿರ್ಗೆಲ್ಲ ಎದ್ದೇಳೋಕ್ಕಾಗದೆ ಹಂಗೆ ಬೆಡ್ಡಲ್ಲವ್ರೆ. ಈ ಅಮ್ಮನ ಆಶೀರ್ವಾದ ನನಗೆ, ನಮ್ಮ ಮನೆಯವ್ರು ಎದ್ದು ಓಡಾಡ್ತಾರೆ. 3 ತಿಂಗಳಲ್ಲಿ ಚೆನ್ನಾಗಾದರು.
ಗುರು ನಮಸ್ಕಾರ.
ನಮಸ್ತೆ.
ಗುರು, ucchangi devi ಮತ್ತು ಮಾತಂಗಿ ದೇವಿ ಅಂದರೆ ಯಾರು, ಅವ್ರ ಹಿನ್ನೆಲೆಗಳು ಏನು ಅಂತ ತಿಳಿಸ್ಕೊಡಿ ಗುರು.
ಖಂಡಿತನೂ ಸಹ ಶ್ರೀ ರಾಜಮಾತಾ ucchangi devi ಮೂಲಸ್ಥಾನ ಇರುವಂಥದ್ದು ಹರಪನಹಳ್ಳಿ ಉಚ್ಚಂಗಿ ದುರ್ಗ ಮೂಲಸ್ಥಾನ ಬೆಟ್ಟ ಮೇಲೆ ಇರುವಂಥ ದೇವತೆಗಳು, ಗೊತ್ತಾಯ್ತಾ? ಶ್ರೀ ಎಂದೇ ದೈವ, ರಾಜ ಎಂದೇ ತಂದೆ, ಮಾತಾ ಎಂದೇ ತಾಯಿ, ucchangi devi ಅಂತ ಉಚ್ಚ ಸ್ಥಾನಕ್ಕಿಂತ ಮೇಲ್ಪಟ್ಟು ಇರುವಂಥದ್ದು ದೇವತೆ. ucchangi devi ಅನ್ನೋದು ಭಾರತೀಯ ಅವತಾರ ಬರುತ್ತೆ. ಅದೇ ಇತಿಹಾಸ ನೋಡಕ್ತರ ಹೋದ್ರೆ ಇದು ರಾಜವಂಶದಲ್ಲಿ ಮದಕರಿ ನಾಯಕ ಕುಲದೇವತೆ ಇದ್ದವರು. ಈ ಅಮ್ಮಂಗೆ ಪಾಳೆಗಾರ ಇವರು, ಮದಕರಿ ನಾಯಕ ಇವರು, ಆ ಕುಟುಂಬಕ್ಕೆ ಯುದ್ಧಕ್ಕೆ ಹೋಗುವಂಥ ವಿಚಾರ ಇರ್ಬೋದು, ಏನಾಗಿರ್ಬೋದು, ಇಲ್ಲಿಗೆ ಬಂದ್ಬಿಟ್ಟು ಪೂಜೆ ಪುನಸ್ಕಾರ ಮಾಡ್ಕೊಂಡು ಯುದ್ಧಕ್ಕೆಲ್ಲ ಹೋಗುವಂಥದ್ದು ವಿಚಾರ. ಮಾತಂಗಿ ದೇವಿ ಬಂದು ಅಲ್ಲಿಂದ ಸುಮಾರು 1.5 ಕಿಲೋಮೀಟ್ರ್ ಆಲ್ತೋಪು ಅಂತ ಐತೆ. ಅಲ್ಲಿರೋಂಥ ಮಾತಂಗಿ ದೇವಿ, ಮೂಲ ಸ್ಥಾನ ಇರೋಂಥ ಮಾತಂಗಿ ದೇವಿ. ದೋ ದೋ ಎಲ್ಲಮ್ಮ, ಓದೋ ಓದೋ ಉಚ್ಚಂಗಮ್ಮ ಅಂತಲೂ ಸಹ ಕರೀತಾರೆ. ಆದರೆ ಇನ್ನೊಂದು ಹೇಳ್ಬೇಕಂದ್ರೆ ಅಲ್ಲಿಂದ ಇತಿಹಾಸ ಇದೆ. ಒಂದು ವರ್ಷದಲ್ಲ, ಎರಡು ವರ್ಷದಲ್ಲ, ಸಾವಿರ ಇತಿಹಾಸದ ಹಿಂದೆಗಡೆನೂ ಸಹ ಇದೆ. ಇದು ನಮ್ಮ ಮನೆ ದೇವರಲ್ಲ, ಕುಲದೇವತೆ ದೇವರಲ್ಲ, ಏನಿಲ್ಲ. ಇದು ನಮ್ಮ ಕುಟುಂಬಕ್ಕೆ ಒಲ್ಬನ್ನಂಥ ದೇವತೆ. ನಮ್ಮ ತಂದೆಯವರು 9ನೇ ವಯಸ್ಸಲ್ಲಿ ಬಾಲ್ಯ ವಯಸ್ಸಲ್ಲಿ ಬಂದಿರೋಂಥದ್ದು. ಅವತ್ತಿಂದನೂ ಸಹ ಇಲ್ಲಿವರೆಗೂ ಬಂದಿರೋಂಥ ವಿಚಾರ.
ಗಾಯತ್ರಿ ಗಾಯನೋದಯ ಪೀಠಮಾತ ucchangi devi ನಮೋ ನಮಃ. ಪೈತ ಪುಷ್ಪಾಭಿಷೇಕಂ ಸಮರ್ಪಯಾಮಿ. ಹರಿದಾಸನಮದಿರಂ ಸಮರ್ಪಯಾಮಿ. ಗಾಯತ್ರಿ ಗಾಯನೋದಯ ಪೀಠಮಾತ ucchangi devi ನಮೋ ನಮಃ. ಕುಂಕುಮ ಸಿಂಧೂರ ಚೂರ್ಣಂ ಸಮರ್ಪಯಾಮಿ. ಓಂ
ಓಂ ನಮೋ ಭಗವತೆ ಮಹಾಕಾಳಿ ಪ್ರಪಂಚ ಮುತ್ತುಮಾರಿ ಗೌರಿ ಸೌನಾದ.